ನೋಡಲ್ಲಿ ನಿಮ್ಮ ಹುಡುಗರು HD ನೋಡಿ ನೋಡಿ ಡಿಸ್ಪ್ಲೇ ಹಾಳಾಗ್ಯದ.
ಏಯ್,
ಪಿಕ್ಚರ್ ಪಿಕ್ಚರ್
ಅವ್ರ HD ನೋಡೋದು ನೀ ಯಾವಾಗ ಹಣಿಕೆ ಹಾಕಕ್ ಹೋಗಿದ್ದೆ?
Hello check hello hello.
ಅಲ್ಲ
ಇವ ಪಕ್ಕ ನಿನಗ ಮಗ ಕಾಣ್ದಂಗ ಕಾಣ್ತಾನ ನೋಡ.
ಹೆಂಗ?
ಐಡು ಜೋಡು. ಪ್ರೀತಮ್ಮ, ಎಷ್ಟನೇ ಸಾಲಿ? ಮೈ ಕೊಡೋಕೆ.
ಹಾ
ಎಷ್ಟನೇ ಸಾಲಿ ಅಪ್ಪಾಜಿ?
ಎಂಟನೇತಿ.
ಆಕೆ ಏನ ಕೇಳ್ತಾಳಂತ ಹೇಳಕ್ಕಿ, ಹೆದರ್ಬೇಡಿ.
ಹಾ
ನಿನ್ನ ಹಿಂದೆ ನಾ ಅದೀನಿ, ನನ್ನ ಹಿಂದೆ ಕಾಕ ಅದ. ನಿನಗೆ ನೀಗ್ಲಿಕ್ಕೆ ನಾನು, ನನಗೆ ನೀಗ್ಲಿಕ್ಕೆ ಕಡೆ ಗಿರಾಕಿ.
ಅಲ್ಲ, ನಿಮ್ಮ ತಮ್ಮನ
ಹಾ, ನಮ್ಮ ತಮ್ಮನ ಅನ್ಕೋ.
ಏನೂ ತಿಂದೇ ಇಲ್ಲ ಅನಿಸ್ತದೆ ನೋಡ ನೋಡಿದ್ರು.
ನೀ ಹೆಂಗದಿ ಅವನು ಹಂಗದಾನ.
ಆ ಏ ಕನ್ನಡ ಮೀಡಿಯಮ್ಮ ಇಂಗ್ಲೀಷ್ ಮೀಡಿಯಮ್ ನಿಮ್ಮ ಹುಡುಗ?
ಹಾ, ಏನ್ ಕೇತಿ ಕೇಳು ಅಪ್ಪಿ.
ಕನ್ನಡ ಮೀಡಿಯಂ.
ಕನ್ನಡ ಮೀಡಿಯಮ್ಮ. ನಾ ಕೇಳಿದ್ದಕ್ಕೆ ಉತ್ತರ ಕೊಡ್ತಾನೆ ನಿಮ್ಮ ಹುಡುಗ. ಹಾಂ, ಎಷ್ಟನೇ ಕ್ಲಾಸ್ ಇದಿ?
ಎಂಟನೇ ಕ್ಲಾಸ್.
ಹಾಂ, 8ನೇ ಕ್ಲಾಸ್. 8ನೇ ಕ್ಲಾಸ್ ಒಳಗೆ 8ನೇ ಕನ್ನಡ ಪಾಠ ಯಾವ್ದೈತಿ ಕೇಳು. ತೂಸಿಯೋ ಅಷ್ಟ ನೀವು.
ಏಯ್ ತಡಿ, ಏ ಅಪ್ಪಾಜಿ, ನೀ ಹೆದರ್ಬೇಡ ಅಪ್ಪಿ.
ಹಾಂ ಹಾಂ
ಈಗ ಸಾಲಿ ಸುಟ್ಟಿ ಕೊಟ್ಟು ಹೊಳ್ ಚಲೋ ಹೋಗ್ಯಾವ.
ಹಾಂ, ಚಲೋ ಈಗ.
ಈಗ ಅವಂದು ಬೇಡ, ಅವ 8 ತಿಂಗಳಾತ ಈಗ.
ಹಾಂ ಹೌದು,
ಈಗ ನಿನ್ನೆ ನಾವು ಒಂದು ಊರಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ಹೋಗಿದ್ವಿ.
ನಿನ್ನೆ ಅದು ಯಾವ ಊರ ಕಾರ್ಯಕ್ರಮದಾಗ ಯಾವ ಡ್ರೆಸ್ಸಿಗೆ ಯಾವ ಮ್ಯಾಚಿಂಗ್ ನಕ್ಲೆಸ್ ಹಾಕಿದ್ ಹೇಳ ತೋಷಿಯೋ.
ಹಾಯ್ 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 ಹಾಂ ಹಾಯ್.
ನಿನಗ ನಿನ್ನಿದೇ ನೆನಪಿಲ್ಲ ಪಾಪ. ಇವ್ ನಮ್ಮ ತಾಮಗ
ಅಲ್ಲ, ನಮ್ಮ ಏನು ಒಂದ ನಕ್ಲಿ ಸರ್, 108 ಇತ್ತವು
ಮತ್ತು ಅವನು 108 ಪಾಠ. ಅದ್ರಾಗ ಬೆಳತಾನ ಆನ್ಲೈನ್ ಪಾಠ ಅಂತೂ ಫುಲ್ ಬಿಜಿ ನಾವು.
ನೋಡಲ್ಲಿ ನಿಮ್ಮ ಹುಡುಗರು HD ನೋಡಿ ನೋಡಿ ಡಿಸ್ಪ್ಲೇ ಹಾಳಾಗ್ಯದ.
ಏಯ್,
ಪಿಕ್ಚರ್ ಪಿಕ್ಚರ್.
ಅವ್ರ HD ನೋಡೋದು ನೀ ಯಾವಾಗ ಹಣಿಕೆ ಹಾಕಕ್ ಹೋಗಿದ್ದೆ? ನೋಡಪ್ಪಿ, ನಮಗ ಮೊಬೈಲ್ ಅನ್ನೋದು ಒಂಥರ ಸೆಕೆಂಡ್ ವೈಫ್ ಇದ್ದಂಗ ಅದ.
ಹಾಂ, ಸೆಕೆಂಡ್ ವೈಪ್.
ಕಟ್ಕೊಂಡು ಹೆಂಡತಿ ಬಿಡ್ತೀವಿ, ಮೊಬೈಲ್ ಬಿಡುದಿಲ್ಲ ನಾವು.
ಆ ಮೊಬೈಲ್ನಾಗ 108 ಹುಡುಗಿಯರ ಫೋಟೋ, ಒಬ್ಬಾಕಿ ಕೈ ಕೊಟ್ರೆ ಮತ್ತೊಬ್ಬಾಕಿ.
ಅವು
ಎದಕ್ಕೆ ಮಾಡ್ತೀರಿ?
ಅಪ್ಪಿ, ಈಗ ನೀ ಬಸ್ ಸ್ಟ್ಯಾಂಡ್ ನಿಂದಿರ್ತಿ, ಈಗ ಸೌದತ್ತಿಗೆ ಹೋಗ್ಬೇಕಂತ ಹೋಗಿರ್ತಿ, ಸೌದತ್ತಿ ಬಸ್ ಬರ್ಲಿಲ್ಲಪ್ಪ,
ಹಾಂ, ನಿಂತಿರ್ತೀನಿ. ಹಾಂ, ಹೋಗಿರ್ತೀನಿ. ಹಾಂ, ಮುನ್ನೋಳಿ ಬಸ್ ಹತ್ತೀನಿ.
ಹೌದಿಲ್ಲ? ಹಂಗ ನಾವು ಒಂದ್ ನೋಡ್ತೀವಿ, ಫೋಟೋ ಅಡ್ಜಸ್ಟ್ ಆಗಲಿಲ್ಲ ಬಿಡ್ತೀವಿ, ಮತ್ತೆ ಸೆಕೆಂಡ್ ಫೋಟೋ ತಗೋತೀವಿ ಅಟ.
ನಾ ಏನು ನೋಡಿಲ್ಲ ನನಗೆ.
ಈಗ ನೀನು ಅರ್ಬಿ ಅಂಗಡಿ ಹೋಗಿ ಡ್ರೆಸ್ ತಗೋಕಾರ ಇವ್ ಕೊಟ್ಟು ಕೂಡ್ಲೆ ತೊಗೊಂಬಿಡ್ತೇನ?
ಹಾಂ, ಬದ್ಲಿ ಬದ್ಲಿ ಇಲ್ಲ ಕಲರ್.
ಹಂಗ ಇಷ್ಟ ಜೀವನದಾಗ ಚೇಂಜ್ ಇರ್ಬೇಕಂತ.
ನಮ್ಮ ತಂಗಿ ನನ್ನ ಕಳಿಸಿರೋ ಮೆಸೇಜ್ ನಮ್ಮ ತಂಗಿಗೂ ಕಳಿಸ್ತೀಯಲ್ಲ, ನಂಗೆ ಗೊತ್ತಾಗತ್ತೆ. ಹಾಂ ಹಾಂ ಹಾಂ, I love you.
ನಾನು ನಿನಗೇನು ಕಳ್ಸಿದ್ದೆ? ನಾನು ನಿನಗೇನು ಕಳ್ಸಿದ್ದೆ? ನೀ ಅಟ ಬರಿಗಟ್ಟು ಹೋಗಕ್ಕ. ನನಕಿನ್ನ ಮೊದಲು ಅವ ಯಾವ ಕಳ್ಸ್ಯಾನ ಏನ ಅವ? ನಾ ಇನ್ನೂ ನೀ I love you ಅಂದಿಲ್ಲ, ಅಲ್ಲಿ ಮಗಂದ ಮುಗಿಸಿ ಬಿಟ್ಟ. ಏ ಅಪ್ಪಾಜಿ ಬಾಯ್ಲ್,
ಹಾಂ, ಅವಿ ಬಾಯಿಲೆ. ಹಾಂ,
ಈಗ ಬೇಕಾ ಈಗ ಬೇಕಾ ಅಪ್ಪಾಜಿ? ಹೊಟ್ಟೆ ಎದ್ರ ಬನ್ನಿ ಪ್ರಥಮ, ನಾ ಅದ ನಿನ್ನಿಂದ.
ಅವ್ರೇನಂತಾರ ಗೊತ್ತನ?
ಹಾ.
ನಿನಗೆ ಸಿಕ್ ಚಾನ್ಸ್ ನಮಗ್ ಸಿಗ್ಬೇಕಾಗೈತ್ಲಿ ಅಂತಾರ ಅವ್ರು.
ಅಲ್ಲ ಪಾಪ ಬಿಡು, ಹಿರಿಯರು ಒಂದು ಮಾತು ಹೇಳ್ಯಾರ.
ಏನಂತ?
ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಹುಡುಗ ಮದುವೆ ಮಾಡ್ಬಾರ್ದಂತ.
ಚಲೋ ಅಲ್ಲನ?
ಹೆಂಗ?
ಅಡವ್ಯಾಗ ಅಡಿಕೆ ಹೊಡೆದ್ರ ಅಡಿಪಾಲ, ಪ್ರೀತಮ್ಮ ಮದುವೆ ಮಾಡಿದ್ರ ಮಂದಿ ಪಾಲ.
ಹಾ, ಈ ಹುಡುಗ ಪಾಪ ನೀಗಬೇಕಲ್ಲ ಎರಡೆರಡು.
ಅವ ಪಾಪ ಅಲ್ಲವ,
ಹಾ.
ಎಷ್ಟು ಶಾರ್ಪ್ ಅದಿರೋ ಅಣ್ಣ. ಡೈಲಿ ಮ್ಯೂಸಿಕ್ ಮೈಲಾರಿ ವಿಡಿಯೋ ನೋಡ್ತಾರ ಅವ್ರು.
ಅವಿ ಮಾತಾಡ, ಹಂಜಬೇಡ.
ಅಯ್ಯ, ಆಕಿಗೆ ಏನು ಉಳ್ದೈತಿ ಮಾತಾಡಕ?
ಅವಿ ಹಂಜಬೇಡ, ನಾ ಅದೀನಿ.
ಅಂಜಬೇಡ ಅಕ್ಕಾಗ ನೀಗ್ಲೀಗ ನೀ ಅಪ್ಪ ಪಿಯ.
ಆ? ನೋಡು, ನೀನು ಗಣೇಶ ಅಂತ.
ಅವೇ ಮುಟ್ಟಬೇಡ, ಅವೇ ಮುಟ್ಟಬೇಡ.
ಹಾ, ಯಾಕ?
ಮೋಸ್ಟ್ಲಿ ರಾಗಿ ಮುದ್ದೆ ತಿನ್ನಂಗ್ ಕಾಣ್ತಾನ ಅದಕ್ಕ.
ಸೇಮ್ ಸೇವೋಣ್ ಕಣ್ಣ ಕಾಣ್ತಾನೆ.
ಹೌದಲ್ಲ?
ಹಾ.
ಅಯ್ಯ ನೀ ಇನ್ನ
ಅಕ್ಕ,
ಅವಿ ಮಾತಾಡ.
ಇವ ಹೀರೋ ಅಂದ್ರ ಗಣೇಶ ಅಂತ ತಳಬಿಲ್ ನೀನು.
ಯಾಕ?
ಏ ನೀನ ತಡ.
ಏ ತಡಿ, ಆತ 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 ಆತ. ಇವ ಯಾರಿವ?
ಆ ನಿಮ್ಮ ಹುಡುಗ ಗಣೇಶ್ ಇದ್ದಂಗ, ನಾ ಪೂಜಾ ಗಾಂಧಿ ಇದ್ದಂಗ.
ಗಣೇಶ್ ಗಣೇಶ್. ಎಸ್.
ಅವನ ಎದಿ ಮ್ಯಾಗ ಕಾಲಿಡ್ತೀನಿ.
ತಡಿ, ನೀ ಯಾರಿದ್ದಂಗ?
ನಾ ಪೂಜಾ ಗಾಂಧಿ ಇದ್ದಂಗ.
ಇವ ಮತ್ ನಾ ಏನು ಯೋಗರಾಜ್ ಭಟ್ಟನ?
ಆ ಗಣೇಶ್
ಶಿವನ್ ಏನ್ ಮ್ಯೂಸಿಕ್ ಡೈರೆಕ್ಟರ್ ಮಾಡ್ಯಾನ?
ಹುಬ್ಬಳ್ಳಿ
ಈಗ ಇವ ಯಾರು? ನೀ ಯಾರು?
ಗಣೇಶ್ ಮಾವ. ಆ ಪೂಜಾ ಗಾಂಧಿ.
ಆತಗಿದ್ದ ಆಕಿ ಪೂಜಾ ಗಾಂಧಿ ಹೆಂಗ್ ಬರ್ತಾಳ ಹಂಗ ಬಾ ಹೋಗು.
ಆ ಮನಗಸ್ ನಿಮ್ಮ ಹುಡುಗನ್ನ.
ಇಲ್ಲಿ ಅಲ್ಲ, ಅಲ್ಲಿಂದ ಬಾ. ಗಾರ್ಡನ್ ಸೀನ್ ಬೇಕಲ್ಲ.
ಅಕ್ಕ ಬೇಡಕ್ಕ.
ನೀ ಅಲ್ಲಿಂದ ಇವನ್ ಎದಿ ಮ್ಯಾಕ್, ಏಯ್ ಅಲ್ಲಿಂದ ನೀವು ಎದಿ ಮ್ಯಾಕ್ ಕಾಲು ಹಿಡ್ದಿರ್ಲಿ, ನೀ ಅಲ್ಲೇ ಬೇರೆ ಡಾಮ್ ಅಂತೀನಿ.
ಮುಂಗಾರು ಮಳೆಗೆ
ಇಲ್ಲಿ ತನ ಬರೋದ ಇಲ್ಲಿ.
ಅವಿ ಮಾತಾಡ.
ಅಪ್ಪಾಜಿ ಎಷ್ಟು ಮಂದಿ ಮಕ್ಕಳು ನೀವು?
ಹಾ.
ಇಬ್ರು.
ಆಲ್ ಇಬ್ರಿಗೆ ಇಬ್ರು ಕೊಟ್ಟೆ ಬ್ಯಾಂಕ್ ನೀ.
ಇಬ್ರ ನಿನಗ?
ಅಪ್ಪಾಜಿ ಏಯ್
ಅಲ್ಲ, ಅವ್ರು ಎಷ್ಟು ಮಂದಿ ಅಂತ ಕೇಳಕ್ ಹೋಗಿ. ಹಾ,
ಯಾರ ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿರಿ?
ನಾನು, ನಮ್ಮ ಅಪ್ಪ, ನಮ್ಮ ತಮ್ಮ.
ಅಪ್ಪ ಪಪ್ಪ ಎಲ್ಲ
ಮಾವನ. ಅಲ್ಲ, ಈ ಪೀಸ್ ತೆಗ್ದದ್ದು ಯಾವ್ದು ಇದ? ಶಬಾಸ್ ಮಾವ.
ಆ ಮಗ ಮಗ ಬೇಡ.
ಮ
ಅವ ಆಗೇಲಿ ಪೋಸ್ಟ್ ಪಾಳೆ ಕೂತಾನ.
ಅಲ್ಲ, ಇದನ್ ಈ ಅಲ್ಲ, ಈ ಪೀಸ್ ತೆಗ್ಯಾಕ ಓಯ್.
ಎಷ್ಟು ದಿನ ಏ ಇಲ್ಲಿ ಕೇಳ, ಏ ಎಷ್ಟು ದಿನ ಗುಡಿ ಕಟ್ಟೆನ ಹುಲಿ ಕಳಸ ಇಡತಾನೀಗ.
ಅಲ್ಲ, ಈ ಕೂಸು ತೆಗಿಯಕ್ಕೆ ಎಷ್ಟರ ಕಷ್ಟಪಟ್ಟಿದ್ದಾನಂತೆ.
ಅಪ್ಪಾಜಿ ಆ ದೇವ್ರಿಗೆ ಗೊತ್ತು, ಅವಾಗ ಓದಕ್ ಹಾಕಾಗದು ಯಾಕೆ ಬೇಕು? ಇನ್ನೊಬ್ರು ಚಿಂತೆ ಯಾಕೆ ಬೇಕು ನಿನಗ? ಒಂದ್ ಮಾತು ಹೇಳ್ತೀನಿ ಹುಲಿ, ನಿಮ್ ತಮ್ಮದನ ಅನ್ನದನ?
ಹಾ,
ತಮ್ಮ.
ಅವ ಎಷ್ಟಂತ?
ಅವ ಐದನೇತಿ.
ಯಾಕ?
ಇಲ್ಲ, ಕೈ ಎಲ್ಲೆಲ್ಲಿ ಹೋಗೈತತ್ ಮಾಡಿದ್ನಿ ನೋಡ. ಒಂದ್ ಮಾತು ಹೇಳ್ತೀನಿ ಅಪ್ಪಾಜಿ, ಕನ್ನಡ ಶಾಲೆ ಕಲಿತಿಲ್ಲ,
ಹಾ ಹಾ,
ಹಾಂ.
ಮುಂದೆ ಏನಾಗ್ಬೇಕಂತದಿ?
ಏನಾಗ್ಬೇಕಂತ ಕನಸು ಕಂಡು ಹೇಳಿ, ನಾ ಹೇಳ್ತೀನಿ.
ರೈಟ್.
ಇದು ಜೀವನ.
ಯಾಕ?
ಇವತ್ತಿದ್ದಾರ ನಾಳೆ ಇರ್ತೀವಿ ಅನ್ನೋದು ನಮಗ ಗ್ಯಾರಂಟಿ ಇಲ್ಲ.
ಅಲ್ಲ, ನಾನು ನೌಕರಿ ಮಾಡಿದ್ರು ಮಾಡ್ಕೊಂತೀನಿ ಇಲ್ಲಂದ್ರು.
ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಭಾಳ ಇಷ್ಟ ಅಂದ ನನಗೆ. ಏ ಪಲ್ಲು, ಇಲ್ಲಿ ಕೇಳ, ಇವ ನೀನ್ ನಾಳೆ ಬದುಕಿರ್ತೇನ ಅಣ್ಣ?
ಐ,
ಯಾ ಗ್ಯಾರಂಟಿ ಐತೆ ಹೇಳ್ರಿ, ಯಾರಿಗೆ ಐತೆ ಹೇಳ್ರಿ? ನಾ ನಾಳೆ ಇರ್ತೀನಿ ಅನ್ನೋ ಗ್ಯಾರಂಟಿ ಯಾರಿಗೈತಿ?
ಇವು ಎಷ್ಟು ಕಲ್ತಾವ ಇವು?
ಇದು ಜೀವನ ಅನ್ನೋದು ನೀರಿನ ಮ್ಯಾಗಿನ ಗುಳ್ಳಿದ್ದಂಗ. ಅವ ಹೇಳಿದ, ಅಣ್ಣ ನನಗೇನೂ ಆಸೆ ಇಲ್ಲ ಅಂದ. ಇದ ಜೀವನ. ನಾಳಿದ್ರೆ ಮತ್ತೊಂದು ಕನಸು ಬೇರೆ.
ಹಾ,
ಇವತ್ತು ಬದುಕಿವ್ಯಾ ಮುಗೀತು.
ಕಳ್ಳ.
ನೋಡಪ್ಪಾಜಿ, ನೌಕರಿಗೋಸ್ಕರ ಒಟ್ಟ ಓದ್ಬಿಡ.
ಈಗ ಹೆಂಗ? ಹಾ,
ಕಲತಾವಂಗ ಒಂದ ದಾರಿ, ಈ ರಟ್ಟೆ ನಂಬಿ ಬದುಕವಂಗ ಸಾವಿರಾರು ದಾರಿ.
ಕಲೀಲಾರ್ದ
ಎಲ್ಲರ ದುಡುತ್ತಿನ ಜೀವನ ಮಾಡ್ತೀವಿ.
ಈಗ ಕೇಳವಂಗ ನಾನು ಬೇಕಾ ನಮ್ಮ
ಈ ನಮ್ಮ ಸಾಲಿ ಕಲ್ತರ ಬಗ್ಗೆ ಇನ್ನೊಂದು 8 ದಿನದಾಗ ಒಂದು ಹೊಸ ಜಾನಪದ ಬರುತ್ತೆ ನಮ್ಮ ಮ್ಯೂಸಿಕ್ ಮೈಲಾರಿ ಅಫಿಷಿಯಲ್ ಚಾನಲ್ ಒಳಗೆ.
ಯಾವ್ದು ಕೊನ್ಸಾವ
ಹಾಂ, ಅದನ್ನ ಹಾಡಿನ ಅಂದ್ರೆ ಯೂಟ್ಯೂಬರ್ ಜಸ್ತಾರಿ ಅವ್ರು.
ನುಡಿ ಹಾಡು ಒಂದ ನುಡಿ.
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ, ಒಬ್ಬ ಮಗ ಇರಬೇಕಂತ, ಅಂತವನಿಗೆ ಹೆಣ್ಣು ಕೊಡ್ತಾರಂತ. ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಆವಿ ನಾನಿಲ್ಲ, ಯಾಗ ನಾನ್ಲಿಲ್ಲ, ನೌಕರಿದವಂಗೂ ಕೊಡ್ತೀನಿ ನಿನಗಂತ.
ಹಾ ಅಕ್ಕ.
ನಿಮ್ಮಿಬ್ರು ಇಬ್ರು ನೌಕರಿದ, ಈಗ ನೌಕರಿದವ್ ಕೊಡ್ತೇನ?
ನಮ್ಮ ತಂಗಿ ನೌಕರಿದವ್ ಕೊಡ್ತೀನಿ, ನಾನು ನೌಕರಿದವನ್ ಮಾಡಿಕೊಂಡಿನಿ ನಾನು.
ಆಕೆ ಗಂಡಗ ಏ ನೀ ನೌಕರಿದವನ್ ಮಾಡ್ಕೊಂಡಿಲ್ಲ, ನೌಕರಿದವನ್ ಸ್ಟೆಪ್ನಿ ಇಟ್ಕೊಂಡಿದ್ಯಾ ಕೂತಾನ. ಹೇಳಿ ಹೇಳಿ, ಈಕಿ ಗಂಡ ಪಗಾರ ಇಟ್ಟಿರ್ಬೇಕು.
ಹಾ ಹಾ, ನಮ್ಮ ತಂಗಿಗೆ 2 ಲ್ಯಾಕ್, 2 ಲಕ್ಷ.
2 ಲಕ್ಷಕ್ಕೆ ಪೂಜೆ ಸೇರ್ ತಗೋತಾನ.
ಎರಡು
ಎಂಟು ಎಂಟು.
ಅಲ್ಲೋಡು, ಕಲ್ಕಿ ಮಾತು ಕೇಳಿ ಕೆಟ್ರ, ಕಲ್ಕಿ ಮಾತು ಕೇಳಿ ಕೆಟ್ರಂತ.
ಏನ
8. ಆ
2 ಲಕ್ಷಕ್ಕೆ 8 ಪೂಜೆ?
ಆ
ನಿನ್ನ ನೌಕರಿದವ್ ಕೊಡೋದ ಚಲೋ. ನಿನ್ನ ಏನಾರ ರೈತರಿಗೆ ಲಗ್ನ ಮಾಡಿ ಕೊಟ್ರೆ ನೀ ಅವ್ರನ್ನ ಮೊದಲ ಹಾಳು ಮಾಡಿಬಿಡ್ತೀನಿ.
ಅಲ್ಲ, ಎಂಟು ಇರ್ತಾವ.
ಅಪ್ಪಿ, ಈಗ 8ರಲ್ಲಿ 10ರಲ್ಲಿ ಬಿಡ.
ಆ ಆ
ಈಕೆ ಗಂಡಗ 2 ಲಕ್ಷ ಪಗಾರ ತಿಂಗಳಾ ತಂದು ಗುಟ್ಲೆ ಇಬ್ರು ಏನ್ ತಿಂತಾರೆ?
2 ಲ್ಯಾಕ್. ಹಾಂ, ರೊಟ್ಟಿ, ಚಪಾತಿ, ಅನ್ನ.
ಈ ಅನ್ನ ರೊಟ್ಟಿ ಚಪಾತಿ ಎಲ್ಲಿಂದ ಬಂತು?
ಇದು ಭೂಮ್ಯಾಗಿಂದ.
ಸೂಟ್ಗೆನ ಭೂಮಿಯಾಗಿದ್ದ ಅನ್ನ ಬಂದ್ಬಿಡುತ್ತಾನ?
ಏ ರೈತರು ಬೆಳೆದ್ರ
ಏನು ಬೆಳಿತಾರ?
ಜೋಳ, ಅಕ್ಕಿ,
ಅವ ಬರೀ ಕಬ್ಬ ಬೆಳ್ದಾನ ಅವ ಅನ್ನ.
ಕಬ್ಬ ಕಬ್ಬ
ಜೋಳ ಗೋಧಿ ರೈತರು ಬೆಳಿತಾರಿಲ್ಲ.
ಬೆಳಿತಾರ.
ಈಗ ನಿಮ್ಮ ತಂಗಿಗೆ ನೌಕರಿದವ ಗಂಡ ಬೇಕು, ಮತ್ತೆ ಈಕ ಯಾಕೆ ನೌಕರಿ ನಮ್ಮ ರೈತರು ಬೆಳೆದಿದ್ದ ಅನ್ನ ಉಂತೀರಿ ನೀವಿಬ್ರು?
ಬೇಕು, ಮತ್ ಹೊಟ್ಟಿಗೆ ತಿನ್ನಕ್ ಬೇಕಲ್ಲ.
ಮತ್ತ ರೊಕ್ಕ ತಿನ್ರಲ್ಲ. ನೋಡ್ರಿ, ಒಂದು ಮಾತು ಹೇಳ್ತೀನಿ ಅಣ್ಣ, ಭೂಮಿ ಮ್ಯಾಗ ಯಾರು ನೌಕರಿದಾವ ಗಂಡ ಬೇಕಂತಾರ ಅವ್ರ ಅಪ್ಪನ ಮಕ್ಕಳಾದ್ರ ಅವ್ರು ನಮ್ಮ ರೈತರು ಬೆಳೆದಿದ್ದ ಅನ್ನ ಉಣಬಾರದು. ಮತ್ತ
ಆಯ್ ಆಯ್
ಏ ಮತ್ತೆ ತಿನ್ಬೇಕು.
ಆ ಅವಿ ಅದ ರೊಕ್ಕ ಕೊಡ್ತೀವಿ ನಾವು, ತಗೊಂತೀವಿ.
ಆತ ತಗೋತೀವಿ.
ನೀ ರೊಕ್ಕ ನೋಡವಿ, ಭೂಮಿ ಮ್ಯಾಗ ರೊಕ್ಕ ಕೊಟ್ರೆ ದುನಿಯಾ ಗೆಲ್ಲಬಹುದು, ಆದ್ರೆ ಭೂಮಿಯಾಗ ಬೆಳೆಯುವಂಥ ತಾಕತ್ ಯಾವ ಮಕ್ಕಳಿಗೂ ಇಲ್ಲ. ಅದು ಬರೋದು ನಮ್ಮ ಜಗಮೆಚ್ಚಿದ ರೈತರಿಗೆ ಅಟ್ಟ ಬರುತ್ತದ. ಮತ್ತೆ ನಿನ್ನಗ ನಿನ್ನ ತಂಗಿ ಗಂಡಗ ಎರಡಲ್ಲ 3 ಕೋಟಿ ರೂಪಾಯಿ ರೊಕ್ಕ ಇರ್ಬೋದು, ಮನೆ ತುಂಬ ಬಂಗಾರ ಇರ್ಬೋದು, ವಜ್ರ ವೈಡೂರ್ಯ ಎಲ್ಲ ತುಂಬೈತಿ ನಿನ್ನ ಮನ್ಯಾಗ.
ಹಾ, ಐತಿ, ಅದಾವು ಎಲ್ಲ ನೋಡಿದವನ್ನ ನೋಡಿ.
ಆದ್ರೂ ನೀನು ಹೊಟ್ಟೆ ತುಂಬಿಸೋದಕ್ಕೆ ಮಳಿ ಗಾಳಿ ಬಿಸಿಲು ಅನ್ಲಾರ್ದ ಬೆಳೆದಂಥ ಬೆಳೆಗೆ ಬೆಲೆ ಬರುತ್ತನ್ನೋದಿಲ್ಲ ಗೊತ್ತಿಲ್ಲ, ತನ್ನ ಕುಟುಂಬಕ್ಕೆ ಸಾಲ ಆಕ್ಕೈತೆ ಇಲ್ಲ ಅನ್ನೋದು ಗೊತ್ತಿಲ್ಲ.
ಹಾ,
ಆದ್ರೂ ಕೂಡ ನಾ ದುಡಿತೀನಿ, ಜಗತ್ತಿಗೆ ಅನ್ನ ಹಾಕ್ತೀನಂತ ಹಗಲು ರಾತ್ರಿ ಹೋರಾಟ ಮಾಡ್ತಾನಲ್ಲ ನಮ್ಮ ರೈತರು ಬೆಳೆದಿದ್ದ ನೀವಿಬ್ರು ಅನ್ನನ ಉಣ್ಬೇಕು.
ಇಲ್ಲ ಅವಿ.
ಹಾಕ.
ಪೊಲೀಸನ ಮಗ ಪೊಲೀಸ್ ಆಗ್ಬೋದ್ರಿ ಅಣ್ಣ, ಡಾಕ್ಟರ್ ಮಕ್ಕಳ ಡಾಕ್ಟರ್ ಆಗ್ಬೋದು.
ಅಕ್ಕನ ಆಗ್ತಾನ.
ಆದ್ರ ರೈತನ ಮಗ ರೈತ ಆಗ್ಬೇಕಂದ್ರ ಮೈಯಾಗ ಬ್ಲಡ್ ಬ್ಲಡ್ ಹರಿತಿರ್ಬೇಕು. ಅದೇ ಎಂಥ ಬ್ಲಡ್? ಪಕ್ಕಾ ಉತ್ತರ ಕರ್ನಾಟಕದ ರೈತರ ಮಕ್ಕಳ ಮೈಯಾಗ ರೈತರ ಬ್ಲಡ್ ಹರಿತೈತೆ. ಮತ್ತೆ ಮಕ ನೋಡು
ಅಕ್ಕ, ಹಂಗಂತ ಹೇಳಿ ಇವ್ರ ಸಾಲಿ ಕಲಿಯೋದ್ ಬಿಟ್ಟು ಕೂತಾರಂತ.
ಅವಿ.
ಅಪಿ 1000 ಮಂದಿ ಸಾಲಿ ಕಲಿತಾರ, ಒಬ್ಬ ನೌಕರಿ ಸಿಗುತ್ತ, ಮತ್ತು ಉಳ್ದಾರ ಏನ್ ಮಾಡ್ಬೇಕು?
ಹಾ.
ತಲೆ ಕೆಡಿಸೋಬೇಡಣ. ಕಲಿತಂತ ವಿದ್ಯೆನ ಭೂಮಿ ತಾಯಿಗೆ ಉಪಯೋಗ ಮಾಡ್ರಿ, ಒಳ್ಳೊಳ್ಳೆ ಟೆಕ್ನಾಲಜಿಗಳನ್ನ ಬಳಸ್ರಿ. ಭೂಮ್ಯಾಗ ಚಿನ್ನದಂತ ಎಷ್ಟೋ ಮಂದಿ IAS PAS ಆಗಿರ್ಬೋದು, ಇಂಜಿನಿಯರ್ ಹೊರದೇಶಕ್ಕೆ ಹೋದಾರು ಕೂಡ ಇವತ್ತ ಫಾರ್ಮ್ ಹೌಸ್ ಮಾಡ್ಕೊಂಡು ಜೀವನ ಮಾಡತ್ತಾರ, ತೋಟ ಪಟ್ಟಿ ಮಾಡ್ಕೊಂಡು ಜೀವನ. ಅದಕ್ಕೆ ಹೇಳ್ತಾಳ್ರಿ, ಭೂಮಿ ತಾಯಿ ಒಮ್ಮೆ ಕೊಡಾಕ ಚಾಲೂ ಮಾಡಿಲ್ಲ ಅಂದ್ರ ನಿನ್ನ ಗಂಡಗ ಈಕಿ ಗಂಡಗ 2 ಲಕ್ಷ ರೂಪಾಯಿ ಪಗಾರ ಐತಲ್ಲ, ಈಕಿ ಗಂಡ ಇನ್ನೊಬ್ಬಗ ಶಲುಟ್ ಹೊಡೆದು 2 ಲಕ್ಷ ತರ್ತಾನ ಮನಿಗೆ.
ಹಾ ಹಾ,
ನಮ್ಮ ರೈತ 200 ಮಂದಿಗೆ ಹೊಲದಾಗ ಕೆಲಸ ಕೊಟ್ಟು ರಾಜಾರೋಷವಾಗಿ ಗಿಡದ ನೆರಳಿಗೆ ನಿಂತಿರ್ತಾನ.
ಇವ್ರು ಹಂಗಿಲ್ಲ.
ಅಲ್ಲ, ಇವ್ರಿಗೆ ಯಾವಾಗ ಪಾಠ ಕಲಿಸಿದಿ?
ಅಪಿ ನಾ ಹೇಳುದು ಬೇಕಾಗಿಲ್ಲ, ರೈತನ ಮನ್ಯಾಗ ರೈತನ ವಾತಾವರಣದಾಗ ಯಾರು ಬೆಳೆದಿರ್ತಾರಲ್ಲ ಒಕ್ಕಲಿಗರ ಮನೆತನದಾರಿಗೆ ಕಷ್ಟ ಸುಖ ಏನು ಅನ್ನೋದು ಗೊತ್ತಿರುತ್ತೆ.
ಹಾ,
ಮತ್ತೆ ನೀವು ಯಾರು 20 ರೂಪಾಯಿ ಲಿಪ್ಟಿಕ್ ಹಚ್ಕೊಂಡ್ರೇನ, 10 ರೂಪಾಯಿ ಪೌಂಡ್ಸ್ ಪೌಡರ್ ಹಚ್ಕೊಂಡ್ರೇನ
ಆ ಅವಿ, ಬ್ರ್ಯಾಂಡ್ ಬ್ರ್ಯಾಂಡ್ ಇದು 500 ನೋಡು.
ಏನ ಅಪಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಅಣ್ಣ, ಯಾ ಹೀರೋನು ಇಲ್ಲ, ಯಾ ಹೀರೋಯಿನೂ ಇಲ್ಲ, ಯಾರೂ ಇಲ್ಲ.
ಯಾವ್ಯಾವ್ದು
ಮತ್ತು ನಾವು ಅಲ್ಲ, ನಾವು ಅದಿವೆಲ್ಲಿ ಏನು ಸಿಂಗರ್ಸ್, ನಾವು ಏನು ದೊಡ್ಡ ಬ್ರ್ಯಾಂಡ್ ಅಲ್ಲ.
ಯಾವ್ದು?
ನಾವು ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಹಾ, ಯಾವ್ಯಾವ್ದು?
ಹಗಲ ರಾತ್ರಿ ಮಳಿ ಗಾಳಿ ಬಿಸಿಲು ಚಳಿ ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲರನ್ನೂ ಬಿಟ್ಟು ತನ್ನ ಜೀವ ಒತ್ತಿಟ್ಟು ಹಗಲೇ ರಾತ್ರಿ ಹೋರಾಡ್ತಾನಲ್ಲ ಗಡಿ ಕಾಯಕ ನಮ್ಮ ಯೋಧ, ಅದು ಒಂದೇ ಬ್ರ್ಯಾಂಡ್. ಅದು
ಶಬಾಷ್, ಹೊಡ್ರಪ್ಪ ಚಪ್ಪಾಳೆ, ಇದಕ್ಕೆ ಕೊಡ್ರಿ ಚಪ್ಪಾಳೆ.
ಹೇಳಿನಲ್ಲಿ ಇಟ್ಟೋತನ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೂ ಭೂಮಿ ಮ್ಯಾಗ.
ಹಾ
ಇದು ಎರಡನೇ ಬ್ರ್ಯಾಂಡ್. ಇವು ಎರಡು ನಮ್ಮ ಎರಡು ಕಣ್ಣಿದ್ದಂಗೆ. ಇವತ್ತಿಷ್ಟೆಲ್ಲ ಜಾತ್ರೆ ಮಾಡಿ ಇಷ್ಟೊಂದು ಅದ್ದೂರಿ ಕಾರ್ಯಕ್ರಮ ಮಾಡಾಕತ್ತೀವಂದ್ರ ಒಂದು ಗಡಿ ಕಾಯುವಂತ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ಅದಾರಂತ ನಾವ್ ಇಷ್ಟು ಚಂದ ಬದುಕಾಕತ್ತೀವಿ ಭೂಮಿ ಮ್ಯಾಗ.
ಹಾ,
ಹೊಡಿರಿ ಜೋರಾದ ಚಪ್ಪಾಳೆ.
ಅವನು ರೈತರು ನಾ ಮೊದಲ ಬಾಯಿ ಸುಮಾರು ಭಾಳ ನಾನು ಮಾತಾಡಕತ್ರ ಅದು ಎಲ್ಲಿಗೆ ಹೋಗಿ ಹತ್ತವ ದೇವರಿಗೆ ಗೊತ್ತವು. ಹಿಕ್ಕಟ್ಟು ಮತ್ತೆ ಅನುಭವ ನಾನ ಬ್ಯಾಡ. ದಯವಿಟ್ಟು ತಾಯಂದ್ರಿಗೆ ಒಂದು ಮನವಿ ಮಾಡ್ಕೊತೀನಿ, ಇಲ್ಲಿ ನೌಕರಿದಾರಿಗೆ ಹೆಣ್ಣು ಕೊಡ್ತೀನಿ ಅಂತಿರ್ತೀರಿ.
ನಾವು ಬೇಕಾದಾಗ ಅನ್ನಿ, ನಾವು ಬೆಳಿಗ್ಗೆ ಅದ ಕೆಲಸ.
ಯಾರು
ಅದಕ್ಕ ಇವ್ರು ಬೇಕಾದಾಗ ಮಾವ, ಬ್ಯಾಡಾದಾಗ ಯಾವ.
ಒಂದು ಮಾತು ಹೇಳ್ತೀನಿ ರೀ, ನಾ ಆಗಿಲ್ಲಿಂದನೂ ಅದನ್ನೇ ಹೇಳ್ತೀನಿ.
ಹೇಳ.
ನೌಕರಿದಾವ ಅನ್ನೋಕಿನ ರೈತನ ಮಕ್ಕಳಿಗೆ ಹೆಣ್ಣು ಕೊಟ್ಟು ನೋಡ್ರಿ ನೀವು. ನಿಮ್ಮ ಮಗಳನ್ನ ರಾಣಿ ಹಂಗೆ ಸಾಕ್ಲಿಲ್ಲ ಅಂದ್ರೆ ನಾ ಈ ಫೀಡ ಬಿಟ್ಟು ಬಿಡ್ತೀನಿ. ಮತ್ತೆ ಅಷ್ಟು ತಾಕತ್ತು ನಮ್ಮ ರೈತರ ಮಕ್ಕಳಿಗೆ ಐತವಿ.
ಅವಿ ಮಾಡ್ಕೊಂತ್ಯಾ?
ಮಾಡ್ಕೊಲಿಲ್ಲ ಅಂದ್ರೆ ನಿನ್ನ ತೌಡ ತಗೋತೀನಿ.
ಅಕ್ಕ, ನಾ ಹೊಲ್ದಾಗ ಕೆಲಸ ಮಾಡಂಗಿಲ್ಲ ನಾ.
ಹಾ, ನಮ್ಮ ತಂಗಿ ಅವಿ, ನಾ ಮಾಡ್ತೀನಿ, ನಾ ಮಾಡ್ತೀನಿ.
ಕೈ ಕೆಸರಾದ್ರೆ
ಹಾ.
ಆ, ಅಕ್ಕ ನೀ ಮಾಡ್ತೀಯಾ?
ನೀ ಏಯ್, ಈಕಿ ಕಸ ತಗೋತಾಳ.
ಅಕ್ಕ ನನ್ ಪಾಲಿಗೆ ಅಕ್ಕ ಮಾಡ್ತಾಳ.
ಹಾ.
ಹ್ಞೂ.
ಆ ಕಬ್ಬಿನ ಪೀಕ್ ಬರೋಕಿನ ಮೊದಲ ಲೋಡಕೈತದ.
ಮಾ
ಈಕಿ ಆ ಸಾಲ್ಯಾಗ ಅಯ್ಯೋ ಅಣ್ಣ, ಈಗ ಎಷ್ಟು ಮೀಟ್ರಿಗೆ ಒಂದು ಬೀಜ ಊರ್ತೀರಿ ನೀವು ಕಬ್ಬು? ಈಗ ಏನಾರ ಕಸ ತೆಗಿಯಾಕ ಬಂದ್ರೆ 10 ಮೀಟ್ರಿಗೆ ಒಂದು ಇಡ್ಬೇಕು ನೀವು ಸಾಲಿನ.
ಅವಿ.
ಅಕ್ಕ, ನನ್ ಬದ್ಲೆ ನೀನೇ ಬಾ.
ಯಾಕ ನಿಂಗೆ ನಿಗುಲನ?
ನಮ್ಮ ತಂಗಿಗೆ ನಿಗುಲ್ಲ. ಅವಿ, ನಾ ಕಳೆ ತೆಗಿತೀನಿ, ನೀ ಸುಮ್ಮನೆ.
ಹಾ ಅಕ್ಕ, ನೀನೇ ನಿಗ್ಲಿಕ್ಕಂದ್ರ ನಾ ಬರ್ತೀನಿ, ನನಗ್ ನಿಗ್ಲಿಕ್ಕಂದ್ರ ನೀ ಬಾ.
ಕಬ್ಬಿನ ಹೊಲ್ದಾಗ ತೆಗಿತೀನಿ.
ನಿಮ್ಮಿಬ್ಬರಿಗೆ ನಿಗ್ಲಿಲ್ಲ ಅಂದ್ರೆ ಈಕಿನ ಕರ್ಕೊಂಡೋಗ್ರಿ.
ನಾನು ನೆಗಲ ಹೊಡಿತೀನಿ.
ಇವ ಬರೇ ಮ್ಯಾತ್ತಂದ್ ಬಡಿಯ ಇವ ಬೆರೆಸಿದ್ರೆ ನಡೆಯೋದಿಲ್ಲ ನಿಮ್ಗೆ. ಓಕೆ, thank you. ಬರಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳನ್ನ ದಯವಿಟ್ಟು ಸರ್ಕಾರಿ ಶಾಲೆ ಒಳಗೆ ಕಲಿಸುವಂಥ ಪ್ರಯತ್ನ ಮಾಡ್ರಿ. ಮಕ್ಕಳಿಗೆ ಮೊಬೈಲ್ ಜಾಸ್ತಿ ಕೊಡುವಂಥ ವ್ಯವಸ್ಥೆ ಮಾಡಬೇಡ್ರಿ ಅಣ್ಣ. ಮಕ್ಕಳ ಕೈಯಾಗ ಪುಸ್ತಕ ಕೊಡುವಂಥ ಕೆಲಸ ಆಗಲಿ. ಮಕ್ಕಳು ಸುಮ್ಮ ಕುಂತ್ರ ಸಾಕು ಅನ್ನೋಕ ಅಳಾಕತ್ತನ ಕೂಡಲೇ ಫೋನ್ ಕೊಟ್ಟು ಕುಂದ್ರಿಸ್ಬಿಡು, ಕುಂತ ಬಿಡಪ್ಪ ನಿಮ್ಮ. ಅದು ಮೊಬೈಲಿಂದ ಈಗ ನೋಡ್ರಿ ನಾ ಇವತ್ತು ನ್ಯೂಸ್ ಒಳಗೆ ಬಂದದ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ಗಳು ಮತ್ತು ಮುಖ ಬಾವು ಬರಾಕತ್ತವ್ರಿ ಮಕ್ಕಳು. ದಯವಿಟ್ಟು ಯಾರೂ ಮಕ್ಕಳ ಕೈ ಫೋನ್ ಕೊಡಬೇಡ್ರಿ, ಆದಷ್ಟು ಅವಾಯ್ಡ್ ಮಾಡ್ರಿ. ಸರ್ಕಾರಿ ಶಾಲೆ ಒಳಗೆ ಮಕ್ಕಳನ್ನ ಕಲಿಸ್ರಿ. ನೌಕರಿಗೆ ಹೋಲಿ ನನ್ನ ಮಗ ಅಂತ ಶಾಲೆ ಕಲಿಸ್ಬೇಡ್ರಿ. ಅವ್ರು ಎದರೊಳಗೆ ಆಸಕ್ತಿ ಇರುತ್ತೆ ಅದಕ್ಕೆ ನೀವು ಪ್ರೇರಣೆ ಮಾಡ್ರಿ ತಂದೆ ತಾಯಿ ಅಂತ ಹೇಳ್ತಾ, ನಮ್ಮ ತಂಡದ ಪರವಾಗಿ ನಮ್ಮ ಪಲ್ವಿ ಏನಲ್ಲ
ಮೈಲಾರಿ.
ನಾ ಮೈಲಾರಿ ಅವ್ರಿಗೆ ಗೊತ್ತೈತೆ. ಅದಕ್ಕೆ ಇವತ್ತು ಹಠ ಮಾಡಿ ಘಟಸರ್ಪಗಳು ಇವತ್ತು ನಾನು ಕರೆಸ್ಯಾವ ಇಲ್ಲಿಗೆ. ನಾವು ಅಲ್ಲಿ ಅಂದ್ರೆ ಬಿಟ್ಟಿಲ್ಲ ಅವ್ರು ನನ್ನ. ಬರ್ಬೇಕಂದ್ರೆ ಬರ್ಬೇಕು.
ಅದಕ್ಕೆ ಅಲ್ಲಿ ಹೊಲ್ದಾಗ ಬರ್ಬೇಕಾರೆ ತಪ್ಪಿಸ್ಕೊಂಡಿದ್ದೆ.
ನಾ ರೂಟ್ ಎಲ್ಲಿ ತಪ್ಪಿಸ್ಕೊಳೋದಿಲ್ಲ. ಅದ್ರಾಗ ಎಸ್ಪೆಷಲಿ ಬೆಳಗಾವಿ ಜಿಲ್ಲೆದಾಗ ಯಾವ ಊರು ಹೇಳಿದ್ರು ಕರೆಕ್ಟ್ ಅದವ್ರಿಗೆ ಹೋಗ್ಕಿನ್ನ. ಯಾಕಂದ್ರೆ ಅಷ್ಟು ಪ್ರೀತಿ ವಿಶ್ವಾಸ ನಮ್ಮ ಕಾಕಾಗಳು ಕೊಟ್ರ, ನಮ್ಮ ಅಣ್ಣಗಳು, ನಮ್ಮ ಅಭಿಮಾನಿ ದೇವರುಗಳು ಕೊಟ್ರ. ನೀ ಇನ್ನೂ ಡೌನ್ ಆಗಿಲ್ಲ ಅಪ್ಪ.
Original choice.
ಯಾವ್ದೇನಪ್ಪ Choice ಅಲ್ಲಪ್ಪ, ಅದು ಫುಲ್ ಹ್ಯಾಬಿಟ್ಸ್ ಅದು. ಡೌನ್ ಆಗೋ ಮಾತಾ ಇಲ್ಲ. ಡೌನ್ ಆಗ್ಬೇಕು ಅನ್ನೋದ್ಲೆ ಮತ್ತೆ ಆತ ಹೋಗಿ ಬಾಳ್ ಬಂದ್ಬಿಡ್ತಾನೆ.
ಒಳ್ಳೆ ಇವ್ರು ಲಿಪ್ಸ್ಟಿಕ್ ಹಚ್ತಾರಲ್ಲ, ಅದಕ್ಕೇನ್ ಮಾಡ್ಬೇಕ?
ಸೌಂಡ್
ಕಾರ್ನಾಗ ಹೋಗೋಗ ಹೇಳ್ತೀನಿ ಸುಮ್ಮನೆ.
ಸೊಂಡೆ ಅನ್ನೋದು ಹಳೆ ದಂಡೆ ಮುಟ್ತಾವ ಇವ್ರು.
ಬಿಡಲ್ಲ.
ಹಲೋ ಚೆಕ್.